ನೌಕರರ ಬೇಡಿಕೆಗಳು, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಬೇಡಿಕೆಗಳು ಏನೇ ಬರಲಿ.
ಎಸ್ ಖಾಯಂ ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಮುಷ್ಕರ ನಡೆಸಲಾಗ್ತಾ ಇದ್ದು, ಮೈಸೂರು ಜಿಲ್ಲೆ ನಂಜನಗೂಡು ನಗರಸಭೆ ಮುಂಭಾಗವು ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದಾರೆ. ನಗರಸಭೆ ಮುಂಭಾಗ ಪೌರ ಕಾರ್ಮಿಕರೊಂದಿಗೆ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಧರಣಿ ಕುಳಿತು ವಿವಿಧ ಘೋಷಣೆ ಕೂಗಿ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಬೇಡಿಕೆ ಈಡೇರುವವರೆಗೂ ಮುಷ್ಕರ ಹಿಂಪಡೆಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ರಾಜ್ಯ ಸರ್ಕಾರ ನೌಕರರಿಗೆ ನೀಡುವ ಪ್ರತಿಯೊಂದು ಸೌಲಭ್ಯವನ್ನ ಪೌರ ಕಾರ್ಮಿಕರಿಗೂ ನೀಡಬೇಕು. ರಾಜ್ಯ ನೌಕರರ ಸ್ಥಳೀಯ ಸಂಸ್ಥೆಗಳಲ್ಲಿ ವಿಶೇಷ ನೇಮಕಾತಿಯಡಿ ನೇಮಕ ಮಾಡಿಕೊಳ್ಳುವುದು, ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರನ್ನ ವಿಶೇಷ ನೇಮಕಾತಿಯಡಿ ಪರಿಗಣನೆ ಮಾಡುವುದು, ಪೌರ ಕಾರ್ಮಿಕರಿಗೆ ಜ್ಯೋತಿ ಸಂಜೀವಿನಿ, ನಗದು ರಹಿತ ಚಿಕಿತ್ಸಾ ಸೌಲಭ್ಯ, IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದದ ನೌಕರರನ್ನ ಪೌರ ಸೇವಾ ನೌಕರರೆಂದು ಪರಿಗಣಿಸುವಂತೆ ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದ್ರು.
ನೌಕರರ ಬೇಡಿಕೆಗಳು, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಪೌರ ಸೇವಾ ನೌಕರರ ಹೋರಾಟಕ್ಕೆ, ಪೌರ ಸೇವಾ ನೌಕರರ ಹೋರಾಟಕ್ಕೆ, ಪೌರ ಸೇವಾ ನೌಕರರ ಸಂಘ.
ಈ ವೇಳೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾರಾಯಣರಾವ್ ಮಾತನಾಡಿ, ಇವತ್ತು ಇಡೀ ರಾಜ್ಯಾದ್ಯಂತ ಮುಷ್ಕರ ಕೈಗೊಳ್ಳಲಾಗಿದೆ. ಪೌರ ಕಾರ್ಮಿಕರು ಹಾಗೂ ಸ್ಥಳೀಯ ಸಂಸ್ಥೆಗಳು ಹೊರಗುತ್ತಿಗೆ ನೌಕರರು ಹಲವು ಬೇಡಿಕೆಗಳಿವೆ. ಸರ್ಕಾರ ಯಾವುದೇ ಬೇಡಿಕೆ ಈಡೇರಿಸದ ಕಾರಣ ಇವತ್ತು ಮುಷ್ಕರ ಕೈಗೊಂಡಿದ್ದೇವೆ. ಮುಷ್ಕರಕ್ಕೆ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಹ ಕೈಜೋಡಿಸಿದ್ದು, ತಮ್ಮ ಬೇಡಿಕೆ ಈಡೇರುವವರೆಗೂ ಈ ಅನಿರ್ದಿಷ್ಟಾವಧಿ ಮುಷ್ಕರ ವಾಪಸ್ ಪಡೆಯುವುದಿಲ್ಲ. ಮುಖ್ಯಮಂತ್ರಿಗಳು ಈ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಬೇಕು, ಇಲ್ಲದಿದ್ದರೆ ಮುಷ್ಕರ ಮುಂದುವರಿಯುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು.
ಸರ್, ನಾವು ಇವತ್ತು ಮುಷ್ಕರ ಹೂಡಿರೋ ವಿಚಾರ ನಮ್ಮ ರಾಜ್ಯ ಸಂಘ ಪೌರಸೇವಾ ನೌಕರರ ಸಂಘದ ವತಿಯಿಂದ ರಾಜ್ಯವ್ಯಾಪ್ತಿ ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಕಚೇರಿ ಆವರಣಗಳಲ್ಲಿ ಕಚೇರಿ ಕೆಲಸ ಮಾಡೋ ಸಿಬ್ಬಂದಿ ವರ್ಗ ಇರ್ಬೋದು, ಪೌರ ಕಾರ್ಮಿಕರಿರ್ಬೋದು, ಹೊರಗುತ್ತಿ ಕೆಲಸ ಮಾಡೋ ನೌಕರ ಪೌರ ಕಾರ್ಮಿಕರಿರ್ಬೋದು, ವಾಲ್ಮೆನ್ಗಳು ಇರ್ಬೋದು, ಡಾಟಾ ಆಪರೇಟರ್ ಇರ್ಬೋದು, ಮನೆ ಮನೆಗೆ ಕಸ ಸಂಗ್ರಹಣೆ ಮಾಡುವಂಥ ಪೌರ ಕಾರ್ಮಿಕರು ಇರ್ಬೋದು, ಮತ್ತು ಕಸ ಲ್ಯಾಂಡ್ ಪಿಸ್ ಕೆಲಸ ಮಾಡೋ ಪೌರ ಕಾರ್ಮಿಕರು ಇರ್ಬೋದು, ಈ ಎಲ್ಲ ನೌಕರರು ಸೇರಿ ರಾಜ್ಯವ್ಯಾಪ್ತಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಷ್ಟೇ ನಮ್ಮನ್ನು ಸಹ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಘೋಷಿಸಬೇಕು. ಮತ್ತು ನೀವು ಸರ್ಕಾರಿ ನೌಕರರಿಗೆ ಏನು ಸವಲತ್ತನ್ನು ಕೊಡ್ತಾ ಇದ್ದೀರಿ, ಯಥಾವತ್ತಾಗಿ ಯಾವುದೇ ಸರ್ಕಾರದ ಪ್ರತ್ಯೇಕ ಆದೇಶವಿಲ್ಲದೆ ನಮಗೂ ಸಹ ಜಾರಿ ಆಗಬೇಕು. ಇವತ್ತು ನಗರಸಭೆಗಳಲ್ಲಿ ಕೆಲಸ ಮಾಡುವಂಥ ಪೌರ ಕಾರ್ಮಿಕರಿರ್ಬೋದು, ವಾಲ್ಮೆನ್ಗಳಿರ್ಬೋದು, ವಾಹನ ಚಾಲಕರಿರ್ಬೋದು, ಮನೆ ಮನೆ ಕಸ ಸಂಗ್ರಹಣೆ ಮಾಡೋ ಕಾರ್ಮಿಕರಿರ್ಬೋದು, ಇವ್ರು ಯಾರು ಸಿರಿವಂತರು ಶ್ರೀಮಂತರು ಬಲವಂತರಲ್ಲ, ತುಂಬ ಕಡು ಬಡತನದಿಂದ ಹುಟ್ಟಿ ಬೆಳೆದು ಬಂದಿರೋರು. ಇವತ್ತೇನೋ ಜೀವನ ಮಾಡೋಕ್ಕೆ ಅಂತ ಒಂದು ಕಚೇರಿ ಅಲ್ಲಿ ಸೇರ್ಕೊಂಡಿದ್ದೀವಿ. ಈಗ 10 ವರ್ಷ, 15 ವರ್ಷ, 20 ವರ್ಷದಿಂದ ದುಡಿತಾ ಇದ್ದಾರೆ ಹೊರತು ಅವ್ರಿಗೆ ಯಾವುದೇ ಥರ ಸರ್ಕಾರದಿಂದ ಅವರ ಜೀವನ ನಡೆಸ್ಕೋಕೆ, ನೆಮ್ಮದಿ ಜೀವನ ನಡೆಸ್ಕೋಕೆ, ಅವ್ರ ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳೋಕೆ ಸವಲತ್ತು ಯಾವುದೂ ಇಲ್ಲ, ಕಾಯಂ ಕೊಟ್ಟಿಲ್ಲ. ಇವತ್ತು ಕೆಲವು ಸವಲತ್ತುಗಳು ಜಾರಿ ಇಲ್ಲದ್ರಿಂದ ತುಂಬ ನೊಂದಿದ್ದಾರೆ. ಮತ್ತು ಅವ್ರಿಗೆ ಆರೋಗ್ಯ ಸಮಸ್ಯೆ ಆದಾಗ ಚಿಕಿತ್ಸೆನ ತಮ್ಮ ಕೈಯಾರ ಖರ್ಚು ಮಾಡಿ ಚಿಕಿತ್ಸೆ ಪಡಿಬೇಕು. ದೊಡ್ಡ ಒಂದು ಏನಾದರೂ ಖರ್ಚಾದರೆ ಪಾಪ ಅವ್ರಿಗೆ ಸಾಲ ಮಾಡಿ ಮಾಡಿದ್ರು ಮುಗಿಯಲ್ಲ ಅಂತ ಒಂದು ಸಾಲಗಾರ ಇದ್ದಾರೆ. ದಯಮಾಡಿ ಇವತ್ತು ತಾವು ಸರ್ಕಾರ ಏನು ಜಾರಿ ಕೊಡ್ತೀರಿ ಯೋಜನೆಗಳನ್ನ, ಆ ಜನರಿಗೆ ನಾವು ಚಾಚು ತಪ್ಪದೆ ನಿಂತು ಕೆಲಸ ಮಾಡಿ ಆ ಜನರಿಗೆ ತಲುಪಿಸೋ ಕೆಲಸ ಮಾಡ್ತೀವಿ. ಆದರೆ ಆ ಕೆಲಸ ಮಾಡೋಂಥ ನೌಕರರು, IT ಸಿಬ್ಬಂದಿ ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ವಾಲ್ಮೀಕಿ ಇರ್ಬೋದು, ಕಚೇರಿ ಸಿಬ್ಬಂದಿ ಇರ್ಬೋದು, ಅವ್ರಿಗೆ ಸರಿಯಾದ ರೀತಿ ನ್ಯಾಯ ಇಲ್ಲ. ದಯಮಾಡಿ ಸರ್ಕಾರ ತಾವು ಹೇಗೆ ತಮ್ಮ ಸರ್ಕಾರದ ಯೋಜನೆ ಜಾರಿ ಕೊಟ್ಟು ಜನಕ್ಕೆ ತಲುಪಿಸ್ತೀರೋ ಆ ಕೆಲಸ ಮಾಡೋಂಥ ಬಡ ನೌಕರರಿಗೆ ನೀವು ನ್ಯಾಯ ಕೊಡಬೇಕು. ಪೌರ ಕಾರ್ಮಿಕರು ಬೆಳಿಗ್ಗೆ 5 ಗಂಟೆಗೆ ಎದ್ದು ಇವತ್ತು ವಾಸ, ನಾವೇನು ಜನ ವಾಸ ಮಾಡ್ತಾ ಇದ್ದಾರೆ, ಇನ್ನೂ ಅವ್ರು ಎದ್ದೇ ಇರಲ್ಲ. ಅವರು ಎದ್ದೊಳಕ್ಕೆ ಮುಂಚೆ ಅವ್ರ ಮನೆ ಮುಂದೆ ಹೋಗಿ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಅವ್ರ ರಂಗೋಲಿ ಹಾಕೋ ಮಟ್ಟಿಗೆ ತಂದು ನೀಟ್ ಮಾಡ್ತಾರೆ. ಅವ್ರ ಮನೆ ಕಷಾಯಗಳನ್ನು ನಾವು ಪಡಿಬೇಕಾದ್ರೆ ನಾವು ಕಣ್ಣಲ್ಲಿ ನೋಡಿ ಅಸಹ್ಯ ಪಡುವಂಥ ಆ ಗಲೀಜನ್ನ ಅವರು ಎರಡು ಕೈಲಿ ಬೇರ್ಪಡಿಸಿ ಅವರ ಕೆಲಸ ಮಾಡ್ಕೊಡ್ತಾರೆ. ಆ ಮಾಡ್ಕೊಡೋಂಥ ಆ ನೌಕರನಿಗೆ ಸರ್ಕಾರದಲ್ಲಿ ಸರಿಯಾದ ರೀತಿ ಸವಲತ್ತಿಲ್ಲ, ಅನ್ಯಾಯ ಇದೆ. ದಯಮಾಡಿ ಸರ್ಕಾರ ಆ ಪೌರ ಕಾರ್ಮಿಕರಿರ್ಬೋದು, ಆ ವಾಹನ ಇರ್ಬೋದು, ವಾಹನ ಚಾಲಕ ಇರ್ಬೋದು, ಕಚೇರಿನಲ್ಲಿ ಮಾಡುವಂಥ ಕೆಲಸ IT ಸಿಬ್ಬಂದಿ ಇರ್ಬೋದು, ಮೊದಲು ಅವ್ರನ್ನ ಕಾಯಂ ನೌಕರನಾಗಿ ಸರ್ಕಾರ ಘೋಷಣೆ ಮಾಡಬೇಕು. ಜೊತೆಗೆ ಎಲ್ಲ ನೌಕರರಿಗೂ, ಕಾಯಂ ನೌಕರ ಅಂದ್ರೆ ಎಲ್ಲ ನೌಕರರಿಗೂ ಏನು ಜ್ಯೋತಿ ಸಂಜೀವಿನಿ ಇವತ್ತು ಆರೋಗ್ಯ ತಪ್ಪಿದಾಗ ಒಂದು ಕಾರ್ಡ್ ಕೊಟ್ಟಿದ್ದಾರೆ ರೆವಿನ್ಯೂ ಇಲಾಖೆಯಲ್ಲಿ, ನಮ್ಮನ್ನು ಸಹ ಸರ್ಕಾರಿ ನೌಕರ ಪರಿಗಣಿಸಿ ಈ ಎಲ್ಲ ನಮ್ಮ ನೌಕರರಿಗೆ ನ್ಯಾಯ ಸಿಗಬೇಕು. ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಗರ ಸಚಿವರಿಗೆ, ಪೌರಾಡಳಿತ ಸಚಿವರಿಗೆ, ನಗರಾಭಿವೃದ್ಧಿ ಕಾರ್ಯದರ್ಶಿಯವರಿಗೆ, DMA ಅವರಿಗೆ ಎಲ್ರಿಗೂ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ದಯಮಾಡಿ.
ಮುಷ್ಕರದಲ್ಲಿ ನಗರಸಭೆ ಅಧಿಕಾರಿಗಳಾದ ಮೈತ್ರಿ, ನಂದಿನಿ, ವಸಂತು, ಮಹೇಶ್, ರೇಖಾ, ಸಿದ್ದರಾಜು, ಪ್ರೀತಂ ಗೌಡ, ರಘುವೀರ್, ಮಾದಯ್ಯ, ಮಾಜಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಚೆಲುವರಾಜು ಸೇರಿದಂತೆ ನೂರಾರು ಸಂಖ್ಯೆಯ ಪೌರ ಕಾರ್ಮಿಕರು, ನಗರಸಭೆ ಅಧಿಕಾರಿಗಳು ಮತ್ತು ಹೊರಗುತ್ತಿಗೆ ನೌಕರರು ಭಾಗವಹಿಸಿದ್ದರು.